ಹಲೋ ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ನಾವು ರುಚಿಕರವಾದ vegetable pulao ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಆ್ಯಂಡ್ ಇದು ಮಾಡೋದು ಕೂಡ ವೆರಿ ಸಿಂಪಲ್. ಮತ್ತು ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವು ತೊಗೊಂಡಿದ್ದೀನಿ ಕಟ್ ಮಾಡಿ. ಆ್ಯಂಡ್ ಇದಕ್ಕೆ ಒಂದು 3 ಮೆಣಸಿನ್ಕಾಯಿ, ತೆಂಗಿನಕಾಯಿ ಅಷ್ಟು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಟೊಮ್ಯಾಟೊ ಇದೆ. ಮೊದಲನೇದಾಗಿ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಗ್ರೈಂಡ್ ಮಾಡೋಕ್ಕೆ. ಪೂರ್ತಿ ತೆಂಗಿನಕಾಯಿ ತೊಗೊಳ್ಳಿ. ಮತ್ತು ಬೆಳ್ಳುಳ್ಳಿಯಲ್ಲಿ ಒಂದು 4 ಪೀಸ್ ಹಾಗೆ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ರುಬ್ಬಕ್ಕೆ ತೊಗೊಳ್ಳೋಣ. ಶುಂಠಿ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. 3 ಮೆಣಸಿನ್ಕಾಯಲ್ಲಿ 1 ಮೆಣಸಿನ್ಕಾಯಿಯಷ್ಟು ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯಲ್ಲಿ ಒಂದು ಅರ್ಧ ಭಾಗದಷ್ಟು ರುಬ್ಬೋದಕ್ಕೆ, ಮತ್ತು ಟೊಮೆಟೊ ಕೂಡ ಒಂದು 50% ಅಷ್ಟೇ ತೊಗೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ಇದಕ್ಕೆ ನಾನು ಉಳಿದಿರೋ ಲೈಕ್ ಇನ್ನೊಂದು ಇದರಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಅರ್ಧ ಅರ್ಧ ಪೋರ್ಷನಷ್ಟು ರುಬ್ಬೋದಕ್ಕೆ ಬಳಸ್ತಾ ಇದ್ದೀನಿ. ಕರ್ಬೇವು ಸೊಪ್ಪು ಹಾಗೆ ಇರಲಿ, ಅದು ಒಗ್ಗರಣೆಗೆ ಯೂಸ್ ಮಾಡೋಣ. ಈಗ ಜಸ್ಟ್ ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೀವಿ. ಈಗ ಇದನ್ನು ರುಬ್ಬೋಣ ಬನ್ನಿ. ರುಬ್ಬಾಗಿದೆ. ಓಕೆ, ರುಬ್ಬಿದ ನಂತರ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. 50% ಅಷ್ಟು ರುಬ್ಬಾಗಿದೆ, ಬಟ್ ಇನ್ನೊಂದು 50%ಗೆ ಒಂದು ಸ್ವಲ್ಪ ನೀರು ಮತ್ತು ಈಗ 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಮನೇಲೇ ಮಾಡಿರೋಂಥ ಧನಿಯಾ ಪೌಡರು ಚೆನ್ನಾಗಿರುತ್ತೆ. ಓಕೆ, ಮತ್ತು ಇದನ್ನು ಫೈನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿದ ನಂತರ ಈಗ ನೆಕ್ಸ್ಟ್ ಕುಕ್ಕರ್ ಇಟ್ಟಿದ್ದೀವಿ. ಕುಕ್ಕರ್ ಬಿಸಿಯಾದ ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀವಿ. ಆಯಿಲ್ ಹಾಕ್ಕೊಂಡಿದ ನಂತರ ನೆಕ್ಸ್ಟ್ ಪಲಾವ್ ಸಾಮಾನು, ಪಲಾವ್ ಎಲೆ, ಸ್ಟಾರ್ ಹೂವು, ಸೋಂಕಾಳು, ಏಲಕ್ಕಿ, ಚಕ್ಕೆ, ಲವಂಗ, ಕಸೂರಿ ಮೇಥಿ, ಮರಾಠಿ ಮೊಗ್ಗು ಎಲ್ಲ ಕೂಡ ಹಾಕಿದ್ದೀನಿ ನಾನು. ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಒಂಚೂರು ಲೈಟಾಗಿ ಇದಾಗಲಿ. ನೆಕ್ಸ್ಟ್ ಈಗ ನಾನು ಉಳಿದಿರೋಂಥ ಬೆಳ್ಳುಳ್ಳಿ ಮತ್ತು ಶುಂಠಿ ಏನಿತ್ತೋ ಅದನ್ನು ನಾನು ಜಜ್ಜಿ ಇಟ್ಕೊಂಡಿದ್ದೇನೆ. ರುಬ್ಬೋದಕ್ಕೆ ಜಸ್ಟ್ ಹಾಗೆ ಹಾಕಿದ್ದೆ, ಬಟ್ ಒಗ್ಗರಣೆಗೆ ಜಜ್ಜಿ ಹಾಕಿದ್ದೀನಿ. ಮತ್ತು ಉಳಿದಿರೋಂಥ 2 ಮೆಣಸಿನ್ಕಾಯಿ ಪೀಸಸ್ಸು, ಮೆಣಸಿನ್ಕಾಯಿನ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ, ಭಾಗ ಅರ್ಧ ಅರ್ಧ ಕಟ್ ಮಾಡಿರೋದು. ಮತ್ತು ಉಳಿದಿರೋಂಥ ಈರುಳ್ಳಿ ಮತ್ತು ಟೊಮ್ಯಾಟೊ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೈ ಮಾಡೋಣ ಚೆನ್ನಾಗಿ. ಒಂದು ಸ್ವಲ್ಪ ಫ್ರೈ ಆಗಿದ್ದ ನಂತರ ಒಂದು ಅರ್ಧ ಭಾಗದಷ್ಟಾದರೂ ಬೇಯಬೇಕು ಈರುಳ್ಳಿ ಟೊಮ್ಯಾಟೊ. ಮತ್ತು ಇದಕ್ಕೆ ಕರಿಬೇವು ಈಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರ್ಧ ಭಾಗದಷ್ಟು ಏನು ಕೊತ್ತಂಬರಿ ಮತ್ತು ಪುದೀನ ಇತ್ತು ಅದನ್ನು ನಾನು ಈಗ ಯೂಸ್ ಮಾಡ್ತಾಯಿದ್ದೀನಿ ಒಗ್ಗರಣೆಯಲ್ಲಿ.
ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೀರೆಲ್ಲ ಏನೂ ಹಾಕೂಡ್ದು, ಜಸ್ಟ್ ಎಣ್ಣೆನಲ್ಲಿನೇ ಫ್ರೈ ಆಗಬೇಕು. ಆ ಹಸಿ ಸ್ಮೆಲ್ಲೆಲ್ಲ ಬರಬೇಕು. ಪುದೀನದ್ದು, ಕೊತ್ತಂಬರಿಯ, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಒಗ್ಗರಣೆಯಲ್ಲಿನೇ ಎಲ್ಲ ಸ್ಮೆಲ್ ಹೋಗುತ್ತೆ. ಒಬ್ವಿಯಸ್ಲಿ vegetable pulao ಅಂದರೆ ವೆಜಿಟೇಬಲ್ಸ್ ಇರಲೇಬೇಕು. ಇವತ್ತು ನಾನು ಬೀನ್ಸ್, ಕ್ಯಾರೆಟ್ ಮತ್ತು ಬಟಾಣಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಆಲೂಗಡ್ಡೆ ಯೂಸ್ ಮಾಡ್ಬೋದು, ಹೂಕಸ್ ಯೂಸ್ ಮಾಡ್ಬೋದು. ಬೇರೆ ನಿಮ್ಗೆ ಏನು ವೆಜಿಟೇಬಲ್ಸ್ ಇಷ್ಟ ಆಗುತ್ತೆ ಅದನ್ನೆಲ್ಲನೂ ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು. ಬಟಾಣಿ ಆದರೆ ಹಸಿ ಬಟಾಣಿ ಆದರೂ ಓಕೆ, ಆರ್ if not ಇಲ್ಲ ಅಂದರೆ ಮಾರ್ನಿಂಗ್ ಟಿಫನ್ಗೆ ನೀವು ಪಲಾವ್ ಮಾಡ್ತಾಯಿದ್ದೀರ ಅಂದರೆ ನೈಟನ್ನೇ ಒಂದು ಸ್ವಲ್ಪ ಬಟಾಣಿನ ನೀರಿನಲ್ಲಿ ನೆನೆ ಹಾಕಿ ಈಸಿ ಆಗುತ್ತೆ. ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ಮತ್ತು ಇದಕ್ಕೆ ನಾನು ಸ್ವಲ್ಪ ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಸ್ವಲ್ಪ ಉಪ್ಪು. ಉಪ್ಪು ಏನಕ್ಕೆ ಅಂದರೆ ತರಕಾರಿ, ಕ್ಯಾರೆಟ್, ಬೀನ್ಸ್ ಎಲ್ಲ ಏನು ಹಾಕಿದ್ದೀವಿ, ಬಟಾಣಿ ಎಲ್ಲ, ಅದು ಸ್ವಲ್ಪ ಉಪ್ಪಿನ ಅಂಶ ಹಿಡಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ತಿನ್ನಬೇಕಾದ್ರೆ. ಮತ್ತು ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ, ಆಗಲೇ ರುಬ್ಬಿದ್ನಲ್ಲ ಆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಮಿಕ್ಸ್ ಮಾಡಿ ಉಳಿದಿರೋವಂಥ ಮಸಾಲೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡೋಣ. ಈಗ ತರಕಾರಿ ಜೊತೆ ಕ್ಲೀನಾಗಿ ಬ್ಲೆಂಡ್ ಆಗಬೇಕು ಮಸಾಲೆ. ಮತ್ತು ಇದಕ್ಕೆ ನಾನು 1 ಸ್ಪೂನಷ್ಟು ಗರಂ ಮಸಾಲ, ಚಕ್ಕೆ ಲವಂಗ ಪೌಡರು, ಮೆಣಸು ಪೌಡರು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರು ತೊಗೊಂಡಿದ್ದೀನಿ. ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಇದು 3 ಮೆಂಬರ್ಸ್ಗಲ್ವ ಮಾಡೋದು, ಒಂದು ಅರ್ಧ ನಿಂಬೆಹಣ್ಣು ಸಾಕಾಗತ್ತೆ. ಮೊಸರು ಬೇರೆ ಆ್ಯಡ್ ಮಾಡ್ತೀವಲ್ಲ, 2 ಸ್ಪೂನು ಸಾಕಾಗತ್ತೆ. ಮತ್ತು ಈ ಗ್ಲಾಸ್ ನಾನು ಏನು ತೋರಿಸ್ತಾ ಇದ್ದೀನಿ, ಈ ಚಿಕ್ಕ ಗ್ಲಾಸಲ್ಲಿ 3 ಮೆಂಬರ್ಸ್ ಆಗೋ ಥರ ಅಲ್ವಾ ಮಾಡ್ತಾ ಇರೋದು. 3 ಗ್ಲಾಸಸ್ ಆಫ್ ಅಕ್ಕಿನ ವಾಶ್ ಮಾಡಿ ನೆನೆಸಿ ಇಟ್ಟಿದ್ದೀನಿ. ಮತ್ತು 3 ಮೆಂಬರ್ಸ್ಗೆ ಅಂದರೆ 5.5 ಗ್ಲಾಸಷ್ಟು ನೀರನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ 6 ಗ್ಲಾಸ್ ಹಾಕ್ತಾಯಿಲ್ಲ ಅಂದರೆ ಡಬಲ್ the portion ಹಾಕಬೇಕು. ನಾನು ಯಾಕೆ ಅರ್ಧ ಗ್ಲಾಸ್ ನೀರು ಕಡಿಮೆ ಮಾಡಿದ್ದೀನಿ ಅಂದರೆ ಮಸಾಲೆ ರುಬ್ಬುವಾಗ ಇನ್ನೂ ಅರ್ಧ ಗ್ಲಾಸಷ್ಟು ನೀರನ್ನ ನಾನು ಮಸಾಲೆಯಲ್ಲಿ ಆ್ಯಡ್ ಮಾಡಿರ್ತೀನಿ. ಹಾಗಾಗಿ ಆ ತೋರಿಸಿರೋವಂಥ ಲೋಟದಲ್ಲಿ 3 ಕಪ್ ಅಕ್ಕಿ ತೊಗೊಂಡು ವಾಶ್ ಮಾಡಿರೋದು ಇದು. ಮತ್ತು ನೀರನ್ನ ನಾವು 5.5 ಗ್ಲಾಸಷ್ಟು ಇಲ್ಲಿ ಆ್ಯಡ್ ಮಾಡಿದ್ದೀವಿ. ಈಗ ಅಕ್ಕಿನ ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕುದಿ ಬರಲಿ.
ನೋಡಿ, ಉಪ್ಪಿನ ಅಂಶ ಚೆಕ್ ಮಾಡೋಕ್ಕೆ ಬೇಕಾದರೆ ನೀವು ಈ ಥರ ನೋಡ್ಬೋದು. ಒಬ್ವಿಯಸ್ಲಿ ನಾನು ಆವಾಗಲೇ ತರಕಾರಿ ಬೇಯೋ ಥರ ಮಾತ್ರ ಉಪ್ಪು ಹಾಕ್ಕೊಂಡಿದ್ದೆ, ಜಾಸ್ತಿ ಹಾಕ್ಕೊಂಡಿರಲಿಲ್ಲ. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ ಉಪ್ಪನ್ನ ಈಗ ಕ್ಯಾಪ್ ಮುಚ್ತಾ ಇದ್ದೀನಿ. ಆ್ಯಂಡ್ ಫ್ಲೇಮ್ನ ಕೂಡ ಜಾಸ್ತಿ ಮಾಡಿದ್ದೀನಿ. I think 2 whistle ಆದರೆ ಸಾಕು, it's enough. ನೋಡಿ, ಈಗ ಓಪನ್ ಮಾಡ್ತಾ ಇದ್ದೀನಿ. ವಿಷಲ್ ಹೋದ ನಂತರ ಎಷ್ಟು ಚೆನ್ನಾಗಿದೆ, ಯಾವುದೇ ಕಲರಿಂಗ್ ಯೂಸ್ ಮಾಡಿಲ್ಲ, ಏನೂ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. I think ನಿಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತೀರಾ ಈ ಥರ ಪಲಾವ್ ಮಾಡಿದ್ರೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.